ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೇನೆ ನೋಡಿ. ಸ್ವೀಟ್ ರೆಸಿಪಿ ಮಾಡ್ತಿದ್ದೇನೆ. ಇದೇನಂತ ಗೊತ್ತಾಯ್ತಾ ನಿಮಗೆಲ್ಲ? ಬಾಳೆ ಎಲೆ ಹಲ್ವ ಮಾಡ್ತಿದ್ದೇನೆ ನೋಡಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಬಾಳೆ ಎಲೆಯ ಹಲ್ವ ಮಾಡಲು 2 ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಚೆನ್ನಾಗಿ ವಾಶ್ ಮಾಡಿ ಎರಡನ್ನು ಸಹ ತಗೊಳ್ಳಿ, ಚೆನ್ನಾಗಿ ವಾಶ್ ಮಾಡಿ ಅದರ ಹಿಂದ್ಗಡೆದು ಇದು ಉಂಟಲ್ಲ, ಅದನ್ನು ತೆಗೀರಿ ನೋಡಿ. ಹಿಂದ್ಗಡೆ ಬರುತ್ತದೆ ಅದು ಕೋಲಿನಾಗೆ, ಅದನ್ನು ತೆಗೀರಿ. ಎರಡನ್ನು ಸಹ ತೆಗೆದು ಈಗ ಇದನ್ನು ಸಣ್ಣಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕಿ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡಿ ಆದಮೇಲೆ ಅದನ್ನು ಸೋಸಿಕೊಳ್ಳಿ. ಎರಡು ಸಲ ಸೋಸಿಕೊಳ್ಳಿ ಆಯಿತಾ. ಪುನೊಮ್ಮೆ ಸೋಸಿ. ನಾವು ಯಾವ ಇದರಲ್ಲಿ ಪಾತ್ರೆಯಲ್ಲಿ ಹಲ್ವ ಮಾಡ್ತೇವೆ ಆ ಪಾತ್ರೆಗೆ ಸೋಸಿಕೊಳ್ಳಿ. ಇದು ನೋಡಿ, ಇವಾಗ ಒಂದು ಲೋಟ ಉಂಟು ನೋಡಿ, ಫುಲ್ ಒಂದು ಲೋಟ, ಒಂದು ಲೋಟ ಉಂಟು. ಇದಕ್ಕೆ ನೀವು 2 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನು 1.5 ಕಪ್ ಹಾಕಿದೆ, ನನಗೆ ಸ್ವೀಟ್ ಕಮ್ಮಿ ನಮಗೆ, ಅದಕ್ಕೋಸ್ಕರ 2 ಕಪ್ ಹಾಕ್ಕೊಳ್ಳಿ ನೀವು. ಈಗ ಕಾರ್ನ್ಫ್ಲೋರ್ ಈ ಚಮಚದಲ್ಲಿ 10 ಚಮಚ ಹಾಕಿ ನೀವು. 10 ಚಮಚ ಹಾಕಿ ಸ್ವಲ್ಪ ನೀರು ಹಾಕಿ, ಚೂರೇ ಚೂರು ನೀರು ಹಾಕಿ.
ಇದಕ್ಕೆ ನಾನು ಬಾಳೆ ಎಲೆಯ ನೀರು ಮತ್ತು ಶುಗರ್ ಮತ್ತು ಕಾರ್ನ್ಫ್ಲೋರ್ ನೀರು ಮಾಡಿ ಇಷ್ಟು ಹಾಕಿ ಗ್ಯಾಸ್ ಆನ್ ಮಾಡಿ ಇಟ್ಟೆ. ಗ್ಯಾಸ್ ಆನ್ ಮಾಡಿ ಕೈಯಾಡಿಸ್ತಾ ಇರಿ, ಇಲ್ಲದಿದ್ದರೆ ಅದು ತಳ ಹಿಡಿತದೆ, ಆಯಿತಾ? ಸ್ವಲ್ಪ ಗಟ್ಟಿಯಾಗ್ತಾ ಬರ್ತಿರುವಾಗ ಒಂದು ಚಮಚ ತುಪ್ಪ ಹಾಕಿ. ಗೋಡಂಬಿ ಹಾಕ್ತಿದ್ದೇನೆ ನೋಡಿ, ಫ್ರೈ ಮಾಡಬೇಡಿ ತುಪ್ಪದಲ್ಲೆಲ್ಲ, ಹಾಗೆಯೇ ಹಸಿಯಾಗಿ ಹಾಕಿ, ಆಯಿತಾ? ಗ್ಯಾಸ್ ಸ್ಲೋ ಇಡಿ, ತಳ ಹಿಡಿತದೆ ಆಯಿತಾ? ಅದಕ್ಕೆ ಗ್ಯಾಸನ್ನು ಸ್ವಲ್ಪ ಸ್ಲೋ ಇಡಿ. ಅದು ಗಟ್ಟಿ ಆಗ್ತಾ ಬಂತು ನೋಡಿ. ಇನ್ನೊಂದು ಚಮಚ ತುಪ್ಪ ಹಾಕಿ. ಏಲಕ್ಕಿ ಪೌಡರ್ ಹಾಕಿ.
ಇದಾಗ್ತಾ ಬಂದಿದೆ ನೋಡಿ, ತಳ ಬಿಡ್ತಾ ಇದೆ ನೋಡಿ. ಇನ್ನು ಸ್ವಲ್ಪ ಹೊತ್ತಾದರೆ ಆಗ್ತದೆ ನೋಡಿ. ಬಾಳೆ ಎಲೆಯ ಹಲ್ವ ರೆಡಿಯಾಯಿತು ನೋಡಿ. ತುಂಬ ಈಸಿಯಾಗಿ ಬಾಳೆ ಎಲೆಯ ಹಲ್ವ ರೆಡಿಯಾಗಿದೆ ನೋಡಿ. ಬಿಸಾಡುವಂಥ ಎಲೆಯಲ್ಲಿ ಕೂಡ ಈ ರೀತಿಯಾಗಿ ಒಂದು ರೆಸಿಪಿಯನ್ನು ಮಾಡ್ಬೋದು ನೋಡಿ. ಒಂದು ಪ್ಲೇಟಿಗೆ ತುಪ್ಪ ಹಾಕಿ ನೋಡಿ ಹೀಗೆ ಸವರಿಟ್ಟಿದ್ದೇನೆ. ಅದರ ಮೇಲೆ ರೆಡಿಯಾದ ಬಾಳೆ ಎಲೆ ಹಲ್ವ ನೋಡಿ ರೆಡಿಯಾಗಿದೆ ನೋಡಿ. ತುಂಬ ಟೇಸ್ಟಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ ಮನೆಯಲ್ಲೇ ಎಲ್ಲ ಹಲ್ವ. ಕೆಮಿಕಲೆಲ್ಲ ಹಾಕದೆ ನಾವೇ ಮನೆಯಲ್ಲಿ ಈ ರೀತಿಯಾಗಿ ಹೇಗೆ ಮಾಡ್ಬೋದು ನೋಡಿ. ಟೇಸ್ಟ್ ಎಲ್ಲ ಚೆಂದ ಬರ್ತದೆ ನೋಡಿ. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೈಗೆ ಸಹ ಅಂಟುವುದಿಲ್ಲ ನೋಡಿ. ಕಟ್ ಮಾಡಿದ್ದೇನೆ ನೋಡಿ, ಒಂದು ಚೂರು ಸಹ ಕೈಗೆ ಅಂಟುವುದಿಲ್ಲ.